Mysuru sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ನಿಮ್ಮ ಜೀವನದಲ್ಲಿ ಈ ಪ್ರವಾಸಗಳು ಏನ್ ಬದಲಾವಣೆ ತಂದಿವೆ, ಹೇಗೆ ನೀವು ಬದಲಾಗಿದ್ದೀರಾ?
ಮತ್ತೊಂದು ದೇಶದ ಮಣ್ಣಿನ ವಾಸನೆ, ಮತ್ತೊಂದು ದೇಶದ ಪರಿಸರ ಮತ್ತು ಅಲ್ಲಿಯ ಒಂದು ಜೀವನ ಶೈಲಿ, ಅದನ್ನು ಪಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಇಂಟ್ರೆಸ್ಟಿಂಗ್ ಥಿಂಗ್ ಅಂತ.
ನಿಮ್ಗೆ ಒಳ್ಳೆ ಫ್ರೆಂಡ್ಸ್ ಯಾರಾಗಿದ್ದಾರೆ ಈ ಪ್ರವಾಸಗಳಲ್ಲಿ ನಿಮಗೆ ಸಿಕ್ಕಂಥವ್ರು, ಗೆಳೆಯ ಗೆಳತಿಯರು ಯಾರಾದ್ರು?
ಬೇರೆ ಊರಿಗೆ ಹೋದಾಗ you should not meet a friend or you should not meet a relative.
hmm Okay. Hmm okay.
They spoil your mood, they spoil your day. ನನ್ನ ಒಂದು ಆಸೆ ಇದೆ ಜೀವನದಲ್ಲಿ, ನಿವೃತ್ತನಾದ ನಂತರ ಏನು ಮಾಡಬೇಕು ಅಂದರೆ, ನಾನು ಭಾರತದಲ್ಲೇ ಒಂದೊಂದು ರಾಜ್ಯದಲ್ಲಿ ಹೋಗಿ ಆರಾರು ತಿಂಗಳು ಬದುಕಬೇಕು. ಥಾಯ್ಲೆಂಡ್ಗೆಲ್ಲ ಹೋದರೆ ಅವ್ರು ಸಾಸ್ ಹಾಕಿ ಮಾಡಿರ್ತಾರೆ, lot of vegetable, lot of sauces. ಆಮೇಲೆ ನೀರು ನೀರಾದ ಐಟಮ್ ಇರುತ್ತೆ. ಆ ಮೀನನ್ನು ಕೂಡ ಅವ್ರು ಪೂರ್ತಿ ಬೇಯಿಸಲ್ಲ, ಅರ್ಧ ಬೇಯಿಸಿರ್ತಾರೆ.
ಸೊ ನೆಕ್ಸ್ಟ್ ಎಲ್ಲಿ ಪ್ಲಾನ್ ಮಾಡಿದ್ರಿ?
ಇಲ್ಲ, ನಾನು ಪ್ಲ್ಯಾನ್ ಮಾಡಲ್ಲ, ಸೊ ಕಾಲವೇ ನಿರ್ಧರಿಸುತ್ತದೆ.
ಓಕೆ, ಅನಿಸ್ದಾಗ ಹೋಗ್ಬಿಡ್ತೀರಾ? ಸರ್, ಆಮೇಲೆ ಊಟದ ಬಗ್ಗೆ ತಾವು ಹೇಳ್ತಾ ಇದ್ರಿ ಬೇರೆ ಬೇರೆ ಕಡೆ, ಬಟ್ ಈಗ ಒಬ್ಬ ಸಾಮಾನ್ಯ ಪ್ರವಾಸಿಗರು ಊಟದ ಬಗ್ಗೆ ಕೂಡ ಕನ್ಸ್ಟೆನ್ಸ್ ಇಟ್ಕೊಂಡೇ ಹೋಗಿರ್ತಾರೆ. ಆ ಇಂಡಿಯನ್ ಫುಡ್ಗಳನ್ನ ಹುಡುಕಕ್ಕೆ ಶುರು ಮಾಡ್ತಾರಲ್ಲ, ಹಾ ಅಂತ ಹಂಗೂ ಮಾಡ್ತಾರೆ.
ಇಲ್ಲಿಂದ ಎಮ್ ಟಿ ಆರ್ ಪ್ಯಾಕೆಟ್ಗಳು ತೊಗೊಂಡೋಗಿರ್ತಾರೆ.
ಸೊ ಅಂಥವ್ರು ಇರ್ತಾರೆ. ಮತ್ತು ಅಲ್ಲಿ ನೀವೇನು ಹೇಳ್ತೀರಿ, ನೀವು ಹೇಗಿದ್ರಿ ನೀವೇ?
ನಾನು ಯಾವ ದೇಶಕ್ಕೆ ಹೋಗ್ತೀನೋ, ಯಾವ ಊರಿಗೆ ಹೋಗ್ತೀನೋ ಅಲ್ಲೇ ಫುಡ್ಡೇ ತಿನ್ನೋದು, ಅದೇನೇ ಆಗಿರಲಿ ನನಗೆ ಅದೇ ಇಷ್ಟ.
ಹ್ಮ್ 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 ಹ್ಮ್
ನಾನು ಇಲ್ಲಿಂದ ಪ್ಯಾಕೆಟ್ಗಳು ತೊಗೊಂಡೋಗಲ್ಲ.
ಹ್ಮ್ ಹ್ಮ್ ಅನಿವಾರ್ಯ.
ಬಟ್ ಫ್ಯಾಮಿಲಿ ಹೋದಾಗ ಅನಿವಾರ್ಯವಾಗಿರುತ್ತೆ ಅವರಿಗೆ ಕೆಲವು. ನಾನು ಸಾಮಾನ್ಯವಾಗಿ ಏನು ಮಾಡ್ತೀನಿ ಅಂದರೆ, ಪ್ರವಾಸದಲ್ಲಿ ಪಾಲಿಸುವ ಒಂದು ನಿಯಮ ಏನಂದರೆ, ರೈಸ್ ಕುಕ್ಕರ್ ತೊಗೊಂಡೋಗಿರ್ತೀನಿ ಒಂದು.
ಹ್ಮ್ ಹ್ಮ್ ಓಕೆ. ಹ್ಮ್
ಆ ರೈಸ್ ಕುಕ್ಕರ್ ತೊಗೊಂಡೋದಾಗ ಅಲ್ಲೇ ಗಂಜಿ ಮಾಡ್ಕೋತೀವಿ. ಈಗಂತೂ ಸ್ಟುಡಿಯೋ ಅಪಾರ್ಟ್ಮೆಂಟ್ಗಳಿದ್ದಾವೆ, ಅಡುಗೆ ಮಾಡ್ಬೋದು. ಬಟ್ ಇಲ್ಲದೆ ನಾನು ಹೋದಾಗ ಒಂಟಿಯಾಗಿದ್ದಾಗ I I prefer going to places. ಅಲ್ಲಿ ಹೋಗಿ ಅಲ್ಲಿ ಏನು ಮಾಡ್ತಾರೆ, what is best here, ಆ ಥರದ್ದನ್ನು ತಿಂತೀನಿ.
ಹ್ಮ್ ಹ್ಮ್ ಹ್ಮ್
ಆ ಥರದ್ದು ಒಂದು ಫುಡ್. ಎರಡನೇದು ಅಲ್ಲಿ ಬೆವರೇಜಸ್, ಮೂರನೇದ್ದು ಅಲ್ಲಿಗೆ ವಿಶಿಷ್ಟವಾದ ಜನಪದ ಪ್ರಿಪರೇಷನ್ಸ್ ಇರ್ತವೆ. ಈಗ ಅದಷ್ಟು ಬಂದಿರಲ್ಲ. ಈಗ ಪಿಜ್ಜಾ ಅಂತ ಹೇಳಿದಾಗ ನಿಮಗೆ ಯಾವುದೋ ದೇಶದ ಜ್ಞಾಪಕ ಬರುತ್ತೆ, ಅಥವಾ ಒಂದೊಂದು ಬುರಿಟೋಸ್ ಅಂತ ಹೇಳಿದಾಗ ಒಂದು ದೇಶ ಜ್ಞಾಪಕ ಬರುತ್ತೆ.
ಹೌದು ಹೌದು.
ಸೊ ಆಹಾರದ ವಿನಿಮಯ ಈ ದೇಶದ ಜಗತ್ತಲ್ಲಿ ಬಹಳ ಆಗೋಗಿದೆ.
ಹ್ಮ್ ಹ್ಮ್
ಬಟ್ ನಾವೇನು ಮಾಡ್ತೀವಿ ಅಂದರೆ, ಅಲ್ಲಿಂದ ಇಲ್ಲಿಗೆ ಬರೋ ಹೊತ್ತಿಗೆ ಅದನ್ನು ನಮ್ಮ ದೇಶಕ್ಕೆ ಬೇಕಾದಂಗೆ ಮಾಡಿಫೈ ಮಾಡಿರ್ತಾರೆ ಅವರು.
ಹೌದು ಹೌದು.
ಬಟ್ ಅಲ್ಲಿ ಹೋದಾಗ ಒರಿಜಿನಲ್ ಸಿಗುತ್ತೆ.
ಒರಿಜಿನಲ್ ಸಿಗುತ್ತೆ. ಹ್ಮ್
ನಾನು ಲಂಡನ್ನಲ್ಲಿದ್ದಂಥ ಐದಾರು ದಿನಗಳಲ್ಲಿ ಒಂದೇ ಒಂದು ಮೆಣಸಿನಕಾಯಿ ಹಾಕಿದ ಪದಾರ್ಥವೇ ಸಿಕ್ಕಲಿಲ್ಲ ಅಂತ. ಅಲ್ಲ, ಭಾಳ ಏನು ಖಾರ ಇಲ್ಲದ ಬ್ರೆಡ್ಗಳು, ನಾವು ಖಾರ ಬೇಕು ಅಂತಿದ್ದಾಗ ಎಮ್ ಟಿ ಆರ್ಗೆ ಹೋಗಿ ಒಂದು ದಿವಸ ಊಟ ಮಾಡಬೇಕಾಯ್ತು, ಮಸಾಲೆ ಇಲ್ಲ ಅಲ್ಲಿ.
ಎಕ್ಸಾಕ್ಟ್ಲಿ. ಹ್ಮ್
ಸೊ ಆ ರೀತಿ ಆಹಾರಗಳು. ಅಥವಾ ಥಾಯ್ಲೆಂಡ್ಗೆಲ್ಲ ಹೋದರೆ ಅವ್ರು ಸಾಸ್ ಹಾಕಿ ಮಾಡಿರ್ತಾರೆ, lot of vegetable, lot of sauces. ಆಮೇಲೆ ನೀರು ನೀರಾದ ಐಟಮ್ ಇರುತ್ತೆ. ಆ ಮೀನನ್ನು ಕೂಡ ಅವ್ರು ಪೂರ್ತಿ ಬೇಯಿಸಲ್ಲ, ಅರ್ಧ ಬೇಯಿಸಿರ್ತಾರೆ. ಸೊ ಅಲ್ಲಿಯ ಪ್ರಿಪರೇಷನ್ನು, ಸ್ಮೆಲ್ಲು, ಇಡೀ ಪ್ರತಿ ದೇಶಕ್ಕೂ ಆ ಸ್ಮೆಲ್ ಬದಲಾಗ್ತದೆ.
ಸ್ಮೆಲ್ ಬದಲಾಗ್ತಾ ಹೋಗುತ್ತೆ. ಆಮೇಲೆ ನೀವು ಓಪನ್ ಮೈಂಡೆಡ್ ಇದ್ರೆ ಮಾತ್ರ ಆ ಸ್ಮೆಲ್ಲನ್ನ ನೀವು ಆಸ್ವಾದಿಸ ಸಾಧ್ಯ, ಇಲ್ಲಾಂದ್ರೆ ನಿಮಗೆ ಅದು ಕೂಡ ಟರ್ನ್ ಆಫ್, ಅಂದ್ರೆ ಸ್ಮೆಲ್ ಇಷ್ಟ ಆಗಲ್ಲ ಅನ್ನೋ ಥರ.
ಆ ಅದು ಎಷ್ಟೋ ಸಲ ಆಗುತ್ತೆ ಅದು. ಈ ಸೂಶಿ ಫಿಶ್ ಅಂತ ಹೇಳ್ತಾರೆ, ಅದನ್ನು ನಮ್ಮ ಬೇಯಿಸಿರ್ತಾರೆ ಎಲ್ಲೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಹಿಂಜರಿಕೆ ಇದ್ದರೆ ನಿಮ್ಗೆ ತಿನ್ನೋಕ್ಕೆ ಆಗಲ್ಲ.
ತಿನ್ನಕ್ಕೆ ಆಗಲ್ಲ.
ಚೆನ್ನಾಗಿ ಬೆಂದಿರಬೇಕು, ಅದು ತಿಂದು ಏನಾಗುತ್ತೆ ಏನೋ, ಈ ಥರದ ಭಯದಲ್ಲಿರ್ತೀವಿ.
ಹ್ಮ್ ಹೌದು.
ಬಟ್ ಪ್ರವಾಸಿಗನಿಗೆ ಆ ಥರದ ಭಯಗಳು ಇರಕೂಡದು ಅಂತ. ಅದ್ರ don't travel. ನೀವು ಅಲ್ಲಿ ಆಹಾರವನ್ನು ಸ್ವೀಕಾರ ಮಾಡಲಿಕ್ಕೆ ಅಟ್ಲೀಸ್ಟ್ ತರ್ಟಿ ಪರ್ಸೆಂಟ್ ಆದರೂ ನೀವು ತಿನ್ನೋಕ್ಕಾಗದಿದ್ದರೆ ನೀವು ಟ್ರಾವೆಲ್ ಮಾಡಿ ಪ್ರಯೋಜನ ಇಲ್ಲ ಅಂತ.
ಹ್ಮ್ ಎಕ್ಸಾಕ್ಟ್ಲಿ.
ನೀವು ಇಲ್ಲಿ ಎ ಸಿ ರೂಮಲ್ಲಿ ಕೂತ್ಕೊಂಡು ಎ ಸಿ ಫ್ಲೈಟಲ್ಲಿ ಹೋಗಿ ಅಲ್ಲಿ ಎ ಸಿ ರೂಮಲ್ಲಿ ಕೂತ್ಕೊಳ್ಳೋದಾದ್ರೆ ಟ್ರಾವೆಲ್ ಆಗ್ಬಾರ್ದು. So you should enjoy that.
Yes Jogi sir, final ಆಗಿ ನಿಮ್ಮ ಒಬ್ಬ ರೈ ರೈಟರ್ ಆಗಿ ನೀವು ಜಗತ್ತನ್ನ ಬಹಳ ಬಹಳ ರೀತಿಗಳಿಂದ ನೋಡಿರ್ತೀರ, ಪುಸ್ತಕಗಳ ಮೂಲಕ ನೋಡಿರ್ತೀರ, ವ್ಯಕ್ತಿಗಳ ಮೂಲಕ ನೋಡಿರ್ತೀರ, ಸಿನಿಮಾಗಳ ಮೂಲಕ ನೋಡಿರ್ತೀರ.
ಸಿನಿಮಾಗಳ ಮೂಲಕ.
ಬಟ್ ಪ್ರವಾಸ ಮತ್ತೆ ಬೇರೆನೆ, ಇನ್ನೊಂದು ಅದು ಉತ್ತುಂಗ ಆಕ್ಚುಲಿ, ಅಂದ್ರೆ ಅದು ಒಂಥರ ಅಂದ್ರೆ ಡೈರೆಕ್ಟ್ ಆಗಿ ಎನ್ಕೌಂಟರ್ ಮಾಡುವಂಥದ್ದು. ನಿಮ್ಮ ನಿಮ್ಮ ವ್ಯಕ್ತಿತ್ವದಲ್ಲಿ, ನಿಮ್ಮ ಜೀವನದಲ್ಲಿ ಈ ಪ್ರವಾಸಗಳು ಏನ್ ಬದಲಾವಣೆ ತಂದಿವೆ, ಹೇಗೆ ನೀವು ಬದಲಾಗಿದ್ದೀರಾ?
ಏನಾಗಿದೆ ಅಂದರೆ, ಈ ಪ್ರವಾಸದಿಂದಾಗಿ ಒಂದು ನಮ್ಮಲ್ಲಿರುವ ಸ್ವಾರ್ಥಪರತೆ ಕಮ್ಮಿ ಆಗೋಗುತ್ತೆ ಅಂತ.
ಓಕೆ.
ಅಂದರೆ ನಾವು ಏನು ಮಾಡ್ತಿದ್ದೀವಿ ಅಂದರೆ, ನಮ್ಮ ಊರಲ್ಲಿದ್ದಾಗ, ನಾನು ಮೈಸೂರಲ್ಲಿ ಹುಟ್ಟಿದ್ದು, ಮೈಸೂರಲ್ಲಿ ಇರ್ತಿದ್ದೆ.
ಹ್ಮ್ ಹ್ಮ್
ನಾನು ಮೈಸೂರಲ್ಲಿ ಬೆನ್ನಿಗೆ ಮಣಬಾರದ ಬ್ಯಾಗ್ಗಳನ್ನು ಹಾಕ್ಕೊಂಡು ಬ ಬರುವ ಬೇರೆ ಬೇರೆ ದೇಶದ ಪ್ರವಾಸಿಗರನ್ನ ನೋಡ್ತಾ ಇದ್ದೆ. ಮೈಸೂರಲ್ಲಿ ಒಂದು ಇಷ್ಟು ದಪ್ಪದ ಬ್ಯಾಕ್ ಪ್ಯಾಕ್ಗಳನ್ನ ಹಾಕ್ಕೊಂಡು ನಡೀತಾ ಇರ್ತಿದ್ರು ಅವರು. ಒಂದು ಟೋಪಿ ಹಾಕ್ಕೊಂಡು ಬಿಸಿಲಲ್ಲಿ ನಡೆಯುವ ವಿದೇಶಿಗರು ನೋಡಿದ್ದೆ. ಅವ್ರು ನೋಡಿದಾಗೆಲ್ಲ ನನಗೆ ಆಸೆ ಆಗೋದು, ನಾನು ಪರದೇಶಗಳಲ್ಲಿ ಈ ಥರ ನಡಿಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅದನ್ನು ಮಾಡ್ತೀವಿ ಮಾಡಿದೆ ನಾನು.
ಹ್ಮ್ ಹ್ಮ್
ಅಂದರೆ ಮತ್ತೊಂದು ದೇಶದ ಮಣ್ಣಿನ ವಾಸನೆ, ಮತ್ತೊಂದು ದೇಶದ ಪರಿಸರ ಮತ್ತು ಅಲ್ಲಿಯ ಒಂದು ಜೀವನ ಶೈಲಿ, ಅದನ್ನು ಪಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಇಂಟ್ರೆಸ್ಟಿಂಗ್ ಥಿಂಗ್ ಅಂತ. ಅಂದರೆ ನಮ್ಮೂರು ಶ್ರೇಷ್ಠವಾದ್ದು, ಬಟ್ ಅಲ್ಲಿ ಹೋದಾಗ ಇನ್ನೊಂದು ಕಲ್ಚರಲ್ ಘಮ ನಮಗೆ ಸಿಕ್ಬಿಡುತ್ತೆ.
ಎಸ್ ಎಸ್
ಆಮೇಲೆ ನಮ್ಮಂತೆ ಮನುಷ್ಯರೊಬ್ಬರು ಅಲ್ಲಿದ್ದಾರೆ. ಆ ದ್ವೇ ಒಂದು ದೇಶನ ನೀವು ಪ್ರವಾಸಿ ಆದರೆ ದ್ವೇಷ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಕರೆಕ್ಟ್.
ಒಬ್ಬ ಪೊಲಿಟಿಷಿಯನ್ ಆಗಿ ದ್ವೇಷ ಮಾಡ್ಬೋದು, ಒಬ್ಬ ರಾಷ್ಟ್ರಭಕ್ತರಾಗಿ ದ್ವೇಷ ಮಾಡ್ಬೋದು, ಒಬ್ಬ ಪ್ರವಾಸಿಗನಾಗಿ you love any other any other country, you love people there.
ಹ್ಮ್ ಹ್ಮ್ yes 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 yes
ನೀವು ನಾಡ್ದು ಬರ್ಮಾಕ್ಕೆ ಹೋದರೂ ಇಷ್ಟಪಡ್ತೀರಾ, ಬಾಂಗ್ಲಾಕ್ಕೆ ಹೋದರೂ ಇಷ್ಟಪಡ್ತೀರಾ, ಪಾಕಿಸ್ತಾನಕ್ಕೆ ಹೋದರೂ ಇಷ್ಟಪಡ್ತೀರಾ. ಅಲ್ಲಿ ಯಾರೋ ಒಬ್ಬ ಒಳ್ಳೆಯ ಸಂಗೀತಗಾರ ಸಿಗ್ತಾನೆ, ಒಬ್ಬ ಒಳ್ಳೆಯ ಅಡುಗೆ ಮಾಡೋನು ಸಿಗ್ತಾನೆ. ಸೊ ಈ ರೀತಿಯ ಒಂದು ಏನು ಕೊಡುಕೊಳ್ಳುವಿಕೆ ಸಾಧ್ಯ ಆಗುತ್ತೆ. ಎರಡನೇದು, ನನ್ನ ಒಂದು ಆಸೆ ಇದೆ ಜೀವನದಲ್ಲಿ, ನಿವೃತ್ತನಾದ ನಂತರ ಏನು ಮಾಡಬೇಕಂದ್ರೆ, ನಾನು ಭಾರತದಲ್ಲೇ ಒಂದೊಂದು ರಾಜ್ಯದಲ್ಲಿ ಹೋಗಿ ಆರಾರು ತಿಂಗಳು ಬದುಕಬೇಕಂತ. ಮುಂಚೆ ಅದು ಸರ್ಕಾರಿ ಕೆಲಸದಲ್ಲಿದ್ದವರಿಗೆ, ಅದರಲ್ಲೂ ಇಂಡಿಯನ್ ಕ್ಯಾಡರ್ ಇದ್ದರೆ ಅವರಿಗೆ ಅವಕಾಶ ಇರ್ತಿತ್ತು.
ಹ್ಮ್ ಹೌದು
ಅವರಿಗೆ ಜಮ್ಮು ಆ್ಯಂಡ್ ಕಾಶ್ಮೀರಲ್ಲೂ ಇರ್ತಾಯಿದ್ರು, ಈ ಕಡೆ ಕನ್ಯಾಕುಮಾರಲ್ಲೂ ಇರ್ತಾಯಿದ್ರು ಸ್ವಲ್ಪ ದಿವಸ.
ಹ್ಮ್ ಹೌದು ಹೌದು ಹ್ಮ್
ಭಾಳ ಒಳ್ಳೆಯ ಇದು. ನಾನು ಎಷ್ಟೋ ಮಂದಿ ಹೇಳೋದು ನೋಡಿದ್ದೀನಿ, ನಮ್ಮ because of my father's profession I travelled all over India ಅಂತ. ನನಗೆ ಅದು ಭಾಳ ಆಸೆ, ಒಂದು ಊರಲ್ಲಿ ಒಂದು ಒಂದು ಸಣ್ಣ ಬಾಡಿಗೆ ಮನೆ ಮಾಡಿಕೊಂಡು ಆರು ತಿಂಗಳು ಅಲ್ಲೇ ಅಂಗಡಿಗೆ ಹೋಗಿ ತರಕಾರಿ ತಂದು,
ಹ್ಮ್
ಅಲ್ಲಿಯ ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗಿ ಅಲ್ಲಿಯ ಪಾರ್ಕ್ಗಳು ಸುತ್ತಾಡಿ ಸಿಕ್ಸ್ ಮಂತಲ್ಲಿ ಆಮೇಲೆ ನೆಕ್ಸ್ಟ್ ಇನ್ನೊಂದು ಊರಿಗೆ ಹೋಗೋದು, with minimum utensils, with minimum back back pack.
okay yes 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 ಓಕೆ
So ಇದೊಂದು ಆಸೆ ಇದೆ, ಅದನ್ನು ನಿವೃತ್ತಿಯ ಮುಂದಿನ ಹತ್ತು ವರ್ಷಗಳಲ್ಲಿ ಮಾಡಬೇಕಂತಿದೆ.
ಓಕೆ ಸೊ ಹಾಗೆ ಮಾಡಿದಾಗ ಇನ್ನೊಂದಷ್ಟು ಪುಸ್ತಕಗಳು ನಮಗೆ ಸಿಗ್ತವೆ, <laughs> ಇನ್ನೊಂದಷ್ಟು ಹೊಸ ಪಾತ್ರಗಳ ಪರಿಚಯ, ಸೃಷ್ಟಿ ಅದೆಲ್ಲವೂ ಕೂಡ ಆಗುತ್ತೆ. ಸೊ ನಮ್ಮ ಆಡಿಯನ್ಸ್ಗೆ ಟ್ರಾವೆಲ್, ನಮ್ಮ ಕನ್ನಡಿಗರಿಗೆ ಟ್ರಾವೆಲ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ಜೋಗಿ ಸರ್ ನೀವು? ಬಹಳಷ್ಟು ಜನ, ನಾನು ಮೊನ್ನೆ ನಮ್ಮ ಉಮೇಶ್ ಸರ್ ಜೊತೆ ಮಾತಾಡ್ತಿರ್ಬೇಕಾದ್ರೆ ಬೆಂಗಳೂರಿಂದ ಒಂದು ನೂರು ಕಿಲೋಮೀಟರ್ ದೂರದಲ್ಲಿರುವಂಥವ್ರು ಬೆಂಗಳೂರಿಗೆ ಬರದೇ ಇರುವಂಥವ್ರು ಈಗಲೂ ಇದ್ದಾರಂತೆ. ಸೊ ಆ ಥರ ನಮ್ಮ ನಮ್ಮ ಪರಿಸರದಲ್ಲಿ ಹೇಗಿದೆ ಗೊತ್ತಿಲ್ಲ, ಸಮುದ್ರ ಉಲ್ಲಂಘನೆ ಮಾಡಬಾರ್ದು ಅನ್ನೋದು ಕೂಡ ನಮ್ಮ ಶಾಸ್ತ್ರಗಳಲ್ಲಿ ಬಂದಿದೆ ಅನ್ನೋ ಮಾತು ಕೂಡ ನಾನು ಕೇಳಿದ್ದೀನಿ. ಸೊ ನಾವು ನಮ್ಮೂರು, ನಮ್ಮ ಚೌಕಟ್ಟು ಇದರಲ್ಲೇ ಬದುಕಿದಂಥ ಒಂದು ಸಮುದಾಯ ಅಂತ ನನಗೆ ಬಹಳಷ್ಟು ಸಲ ಅನ್ಸುತ್ತೆ, ಎಕ್ಸೆಪ್ಟ್ ವೆರಿ ಫ್ಯೂ. ಸೊ ಹೀಗಿರ್ಬೇಕಾದ್ರೆ ನಮಗೆ ನ್ಯಾಚುರಲ್ ಆಗಿ ಪ್ರವಾಸ ಮಾಡುವಂಥದ್ದು ಬಂದಿಲ್ಲ. ನಮ್ಗೆ ಯಾರಾದರೂ ಇನ್ಸ್ಪೈರ್ ಮಾಡಬೇಕು, ಎಜುಕೇಟ್ ಮಾಡಬೇಕು, ಕರ್ಕೊಂಡು ಹೋಗಬೇಕು, ಆ ಥರ ಇದೆ ಬಿಟ್ಟರೆ ನಮಗೆ ಅಲ್ಲಿ ಯಾರಾದರೂ ಇರ್ಬೇಕು ನಮ್ಮವರು. ಈಗಲೂ ಕೂಡ ನನಗೂ ಕೂಡ ಅಲ್ಲಿ ಯಾರೋ ಇದ್ರೆ ನಮಗೊಂದು ಧೈರ್ಯ. ಈ ಥರದೊಂದು ಮನಸ್ಥಿತಿಯ ಭಾರತೀಯರು, ಕನ್ನಡಿಗರು ನಾವು ಅಂತ ಅನ್ಸುತ್ತೆ ನನಗೆ. ಸೊ ನಮ್ಮಂಥವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ, ಇನ್ನೂ ಶುರು ಮಾಡದೇ ಇರೋರಿಗೆ, ಹಿಂಜರಿಕೆ ಇರುವಂಥವ್ರಿಗೆ?
ಅಲ್ಲ, ಒಂದು ಹಿಂಜರಿಕೆ ಯಾಕಿರುತ್ತೆ ಅಂದರೆ, ಒಂದು ನಮ್ಮ ಅಲ್ಲಿ ಬೇರೆ ದೇಶಕ್ಕೆ ಹೋದಾಗ ನಾವು ಅನಾಥರ ಅನಿಸ್ಬಿಡುತ್ತೆ.
ಹ್ಮ್ ಹ್ಮ್
ಬಟ್ ಈಗ ಅಂಥದ್ದಿಲ್ಲ ಅದು. ಈಗ ನಿಮ್ಮನ್ನು ನಿಮ್ಮ ಪ್ರವಾಸವನ್ನು ಆರಂಭಿಸುವುದಾದರೆ you can go in a group.
ಹ್ಮ್ ಹ್ಮ್ Okay
ಒಂದು ಗ್ರೂಪ್ ಟ್ರಾವೆಲ್ ಇರುತ್ತೆ, ಗೈಡೆಡ್ ಟೂರ್ಗಳಿರ್ತವೆ.
ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಒಂದು ಗೈಡೆಡ್ ಟೂರ್ಲಿ ಹೋಗ್ಬೋದು. ಒಂದೆರಡು ನಾನು ಬರ್ತದೆ ಐ ನಾನು ಗೈಡೆಡ್ ಟೂರ್ಲಿ ಹೋಗಲ್ಲ, ನಾನೇ ಬುಕ್ ಮಾಡ್ಕೊಂಡು ಹೋಗ್ತೀನಿ. ಈಗಂತೂ ಏರ್ ಬಿ ಎನ್ ಬಿ ಬಂದಿದೆ, ಈ ಥರದ್ದು ಭಾಳ ಇದೆ ಅಲ್ಲಿ.
ಸೋಲೋ ಟ್ರಾವೆಲಿಂಗ್ ಬಂದಿದೆ.
ಸೋಲೋ ಟ್ರಾವೆಲಿಂಗ್ ಮಾಡ್ಬೋದು. ಆಮೇಲೆ ನೀವೇ ನಿಮ್ಮ ಡೆಸ್ಟಿನೇಷನ್ಗಳನ್ನು ಆಯ್ಕೆ ಮಾಡಿಕೊಂಡು ಹೋಗಿ ಬರ್ಬೋದು. ಈಗ ಏನು ದುಡ್ಡು ಎಕ್ಸ್ಚೇಂಜ್ ಮಾಡಬೇಕಾಗಿಲ್ಲ, ನಿಮ್ಮ ಕ್ರೆಡಿಟ್ ಕಾರ್ಡ್ ವರ್ಕ್ ಆಗುತ್ತೆ ಅಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ಟಿಕೆಟ್ ಬುಕ್ ಮಾಡೋದಕ್ಕೆ ಎಲ್ಲ ಹೋಗಬೇಕಾಗಿಲ್ಲ, ಆನ್ಲೈನ್ ಬುಕ್ ಮಾಡ್ಬೋದು.
ಕರೆಕ್ಟ್.
ನಿಮ್ಮ ಟ್ರಾವೆಲಿಂಗ್ ಹ್ಯಾಸ್ ಬಿಕಮ್ ವೆರಿ ಈಸಿ. ಆಮೇಲೆ ಈ ಕಾಲದಲ್ಲಿ ನೀವು ಊಹಿಸದೇ ಇರುವಂಥವರೆಲ್ಲ ಹೋಗಿತ್ತಂದರೆ ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಮಗ ಹೋಗಿರ್ತಾನೆ, ನಿಮಗೆ ಮ ಕಲ್ಪನೆಯೇ ಇರಲ್ಲ.
ಹೌದು ಹ್ಮ್
ಬಟ್ ಅವನು ಈಗ ನನ್ನ ಹೆಂಡತಿಯ ತಂಗಿಯ ಮಗ ಈ ತಿಂಗಳ ಕೊನೆಯಲ್ಲಿ ಜಪಾನ್ಗೆ ಹೋಗ್ತಾನೆ. I thi I don't think he'll come back. ಅವನಿಗೆಲ್ಲ ಒಳ್ಳೆ ಕೆಲಸ ಸಿಕ್ಕಿದೆ, ಇನ್ನೊಂದು ಹತ್ತು ವರ್ಷ ಜಪಾನಲ್ಲಿ ಇರ್ತಾನೆ ನಾನು. ಸೊ ನಾನು any time I can go to Japan. ಅಲ್ಲಿ ಉಳ್ಕೊಳ್ಳೋಕೆ ಒಂದು ಮನೆ ಇರುತ್ತೆ ಹೆಂಗೋ.
ಹ್ಮ್ ಹ್ಮ್
ಒಂದು ಏನು ಮಾಡಬೇಕಂದ್ರೆ, ಈ ಪ್ರವಾಸದಲ್ಲಿ ಜನರಿಗೆ ದೊಡ್ಡ ಭಯ ಇರೋದಂದರೆ ನಿಮ್ಮ ದೊಡ್ಡ ಮೊತ್ತದ ಉಳಿತಾಯವನ್ನು ಅದು ಕಸಿದುಕೊಳ್ಳುತ್ತೆ ಅಂತ, ತುಂಬ ದುಡ್ಡು ಖರ್ಚಾಗುತ್ತೆ.
ಹ್ಮ್ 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 ಕರೆಕ್ಟ್.
ಸೊ ಅದನ್ನು ಮಿನಿಮೈಸ್ ಮಾಡೋದನ್ನು ನೋಡಬೇಕು.
ಎಸ್.
ಅಂದರೆ ಅಲ್ಲಿ ಹೋದಾಗ ಸ್ವಲ್ಪ ಕುಕ್ಕಿಂಗ್ ಮಾಡ್ಕೋಬೇಕು, ಸಣ್ಣ ಸಣ್ಣ ಹೋಟ್ಲ್ಗಳಿಗೆ ಹೋಗ್ಬೇಕು, ಆಮೇಲೆ ಫೈವ್ ಸ್ಟಾರ್ ಹೋಟ್ಲುಗಳಲ್ಲಿ ಉಳ್ಕೋಬಾರ್ದು. ಅದೆಲ್ಲ ಆ ಊರು ನೋಡೋಕ್ಕೆ ಹೋದಾಗ ಅಲ್ಲಿ ಎಷ್ಟು ಬೇಕೋ ಮಿನಿಮಲ್, ಮಿಥಿಕ್ ಸೊಸೈಟಿ ಅಂತ ಜಾಗ ಇದ್ದರೆ ಆ ಥರ ಜಾಗಗಳಲ್ಲಿ, ಅಥವಾ ಈ ಥರದ ಕೆಲವು ಹಾಸ್ಟೆಲ್ಗಳಿರ್ತವೆ, ಯೂತ್ ಹಾಸ್ಟೆಲ್ಸ್, ಅಲ್ಲಿ ಉಳ್ಕೊಳ್ಳೋದು, ಈ ಥರದನ್ನು ಸಾಧ್ಯವಾದಷ್ಟು ಮಾಡಬೇಕು.
ಹ್ಮ್ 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 ಹ್ಮ್
ಅದು ಮಾಡಿದಾಗ ನಿಮಗೆ ಆ ಪ್ರವಾಸದ ಭಯ ಹೊರಟೋಗುತ್ತೆ. ಒಂದು ಸಲ ನೀರಿಗೆ ಬೀಳೋ ತನಕ ಈಜಿನ ಭಯ ಇರುತ್ತಲ್ಲ, ಹಾಗೆ ಅದು.
ಕರೆಕ್ಟ್.
ಆಮೇಲೆ ಅದು ಸಣ್ಣ ಬಿಡುಗಡೆ ಕೂಡ ನಮಗೆ, ಒಂದು ರೀತಿಯ ಲಿಬರೇಷನು ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಸಿಗುತ್ತಾ ಇರುತ್ತೆ. ಬಟ್ ಪ್ರವಾಸದಲ್ಲಿ ಸಿಗೋದಂತೂ
ನಿಮ್ಗೆ ಒಳ್ಳೆ ಫ್ರೆಂಡ್ಸ್ ಯಾರಾಗಿದ್ದಾರೆ ಈ ಪ್ರವಾಸಗಳಲ್ಲಿ ನಿಮಗೆ ಸಿಕ್ಕಂಥವ್ರು, ಗೆಳೆಯ ಗೆಳತಿಯರು ಯಾರಾದರೂ ಟಚಲ್ಲಿದ್ದಾರಾ?
ಪ್ರವಾಸದಲ್ಲಿ ಸಿಕ್ಕಂಥವರು, ನಾವು ಕಾಶ್ಮೀರ ಟೂರ್ ಮಾಡಿದ್ವಿ, ನಾನು, ಉದಯ ಮರ್ಕಿಣಿ, ಪಿ ಶೇಷಾದ್ರಿ, ಲಿಂಗದೇವರು.
ಹ್ಮ್ ಹ್ಮ್
ಸೊ ಆ ಪ್ರವಾಸದಲ್ಲಿ ನಮಗೆ ಒಂದಷ್ಟು ಜನ ಸಿಕ್ಕಿದರು ಅಲ್ಲಿ.
ಹ್ಮ್ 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 ಹ್ಮ್
ಅವರು ಅಂದರೆ ಯಾವತ್ತೋ ನನಗೆ ಫೇಸ್ಬುಕ್ಕಲ್ಲಿ ಕಾಂಟ್ಯಾಕ್ಟ್ಲಿದ್ದಾರೆ, ಬಟ್ ಭೇಟಿ ಆಗಲಿಕ್ಕಾಗಿಲ್ಲ ಅವ್ರನ್ನ.
ಹ್ಮ್ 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 ಹ್ಮ್
ಬಟ್ ನನ್ನ ಗೆಳೆಯರಿಗೆಲ್ಲ ಅಲ್ಲಿ ಭಾಳ ಮಂದಿ ಸಿಕ್ಕಿದ್ದಾರೆ. ನಾನು ಸಾಮಾನ್ಯವಾಗಿ ಅಲ್ಲಿ ಹೋದಾಗ ಸ್ನೇಹಿತರಲ್ಲಿ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್
ಅಂದರೆ ಒಂದು ನಿಯಮ ಏನಂದರೆ, ಬೇರೆ ಊರಿಗೆ ಹೋದಾಗ you should not meet a friend or you should not meet a relative.
ಹ್ಮ್ hmm Okay. Hmm okay.
They spoil your mood, they spoil your day. ಮನೆ ಮನೆಗೆ ಬಂದರೆ ಒಳ್ಳೆ ಅಡುಗೆ ಮಾಡ್ತೀನಿ ಅಂತೇಳಿ ಒಂದು ದಿನ ವೇಸ್ಟ್ ಮಾಡ್ತಾರೆ. ಒಂದು ದಿನ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ.
ಕರೆಕ್ಟ್.
ಸೊ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಒಂದು ಊಟ ಮಾಡ್ತೀರಾ, ಅದು ಊರು ಸುತ್ತೀರ ನೋಡಿ. ಹೀಗಾಗಿ ಅಲ್ಲಿ ಯಾರನ್ನು ಭೇಟಿ ಆಗಬಾರ್ದು, ಪರಿಚಿತರಂತ ಆಗಲೇಬಾರ್ದು.
ಓಕೆ. ಆಮೇಲೆ ಇನ್ನೂ ಒಂದು ಪಾಠ ನನ್ನ ನಾನು ಜೋಗಿ ಸರಿಂದ ಕಲ್ಕೊಂಡಿರೋದು, ನಾನು ಇತ್ತೀಚೆಗೆ ಜಪಾನ್ಗೆ ಹೋದಾಗ ಅದನ್ನ ಅದನ್ನ ಇಂಪ್ಲಿಮೆಂಟ್ ಮಾಡಿದೆ. ಅದೇನಂದ್ರೆ ನಡ್ಕೊಂಡು ಹೋಗೋದು ನನಗೆ ಬಹಳ ಇಷ್ಟ ಆಯಿತು.
ಹಾಂ ಹೌದು,
ಮತ್ತು ಆ ಆ ದೇಶ ಕೂಡ ಆಗಿದೆ, ನಡೆಯೋರ್ಗೆ ನಡೆಯೋರ್ನ ದೃಷ್ಟಿಲಿ ಇಟ್ಕೊಂಡು ಮಾಡಿರುವಂಥ ದೇಶ. ಹೀಗಾಗಿ ನಡು ನಡ್ಕೊಂಡು ಹೋಗೋದಿದೆಯಲ್ಲ ಅದು.
ನಡೆಯುವುದು, ಅಲ್ಲಿಯ ಮೆಟ್ರೋಗಳನ್ನು ಬಳಸೋದು, ಅಲ್ಲಿಯ ಬಸ್ಸುಗಳನ್ನು ಬಳಸೋದು, ಸಾರ್ವಜನಿಕ ವಾಹನಗಳನ್ನು ಬಳಸೋದು ಬಹಳ ಮುಖ್ಯ.
ಹ್ಮ್ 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 ಹ್ಮ್
ಸೊ ಅದು ನಾವು ಇತ್ತೀಚೆಗೆ ಲಂಡನ್ಗೆ ಹೋದಾಗಲೂ ಟ್ಯೂಬಲ್ಲಿ ಓಡಾಡಿದ್ವಿ ನಾವು.
ಹ್ಮ್ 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 ಹ್ಮ್
ಎರಡು ಕಾರಣಕ್ಕೆ, ನಾವು ಕ್ಯಾಬ್ ಹೈರ್ ಮಾಡಿದರೆ ಒಂದು ಐವತ್ತು ಸಾವಿರ ಖರ್ಚಾಗ್ತಿತ್ತು, ಈ ಟ್ಯೂಬಿಂದಾಗಿ ಹದಿನಾರು ಸಾವಿರದಲ್ಲಿ ಆಗೋಯ್ತು.
ಹ್ಮ್ ಓಕೆ. ಹ್ಮ್ ಸೊ ನೆಕ್ಸ್ಟ್ ಎಲ್ಲಿ ಪ್ಲಾನ್ ಮಾಡಿದ್ರಿ?
ಇಲ್ಲ, ನಾನು ಪ್ಲ್ಯಾನ್ ಮಾಡಲ್ಲ, ಸೊ ಕಾಲವೇ ನಿರ್ಧರಿಸುತ್ತದೆ ಅಂತ.
ಓಕೆ, ಅನ್ನಿಸ್ದಾಗ ಹೋಗ್ಬಿಡ್ತೀರಾ? <laughs> So thank you very much sir, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ. ಸೂಪರ್ ಎಕ್ಸ್ಪೀರಿಯನ್ಸಸ್ಸು. ಕೇಳ್ತಾ ಇರೋರಿಗೆ ಖಂಡಿತ ಅವ್ರು ಹೋಗ್ಬೇಕು ಅಂತ ಅನ್ಸಿರುತ್ತೆ, ಬಟ್ ಆ ಬ್ಯಾಗನ್ನು ರೆಡಿ ಮಾಡ್ಕೊಳ್ಳೋಕ್ಕಷ್ಟೇ ನೀವು ನೀವು ಮನಸ್ಸು ಮಾಡಬೇಕಾಗಿದೆ ಅಷ್ಟೇ. ಆಮೇಲೆ ನಾವು ಬೇರೆ ಬೇರೆ ಪಾಠಗಳನ್ನ ಮಾಡ್ತಾ ಇದೀವಲ್ಲ, ಜೋಗಿ ಸರ್ ಕೂಡ ಐದು ಪಾಠಗಳನ್ನ ಹೇಳ್ತಾರೆ. ಅವ್ರು ಹೇಳಿದ ಕಡಿಮೆ ದುಡ್ಡಲ್ಲಿ ಹೋಗೋದು, ಕಡಿಮೆ ಟೈಮನ್ನು ಸ್ಪೆಂಡ್ ಮಾಡೋದು, ಇನ್ the sense ಜಾಸ್ತಿ ರಜೆಗಳನ್ನ ಹಾಕದೇನೆ ಇರುವಂಥ ರಜೆಗಳನ್ನ ಹೇಗೆ ಮ್ಯಾಕ್ಸಿಮೈಸ್ ಮಾಡೋದು, ಈ ಥರದ ಪಾಠಗಳನ್ನ ನಾವು ಬೇರೆ ಹೇಳಿದ್ವಿ ಸಂಚಾರಿ ಲೆಸನ್ಸ್ ಅಲ್ಲಿ, ಅದನ್ನು ಕೂಡ ನೋಡಿ. ಸೊ ಇಷ್ಟೊತ್ತು ನಮಗೆ ಈ ಒಂದು ಸಂಚಾರದ ಅನುಭವ ಹೇಳಿದಂಥ ಜೋಗಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you.
Thank you. ಇದು.
ಇದು
<laughs>
ಸೊ ಸ್ನೇಹಿತರೆ, ನೋಡ್ತಾ ಇರಿ gaurish akki studio ದ ಸಂಚಾರಿ ಕಾರ್ಯಕ್ರಮ. ಇದ್ರ ಉದ್ದೇಶನ ನಿಮ್ಮನ್ನು ಇನ್ಸ್ಪೈರ್ ಮಾಡೋದು, ಎಜುಕೇಟ್ ಮಾಡೋದು. ಸೊ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಏನಾದ್ರು ಪ್ರಶ್ನೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇರಿ gaurish akki studio ಮತ್ತು ನೋಡ್ತಾ ಇರಿ ಹೊಸ ದೇಶಗಳನ್ನ, ಹೊಸ ಪ್ರದೇಶಗಳನ್ನ. ನಮಸ್ಕಾರ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.